ಸದಸ್ಯರು ಹಿರಿಯರ ಅಂತ ನಮ್ಮ ಕೆಪಿಸಿಸಿ ಎಲ್ಲ ನಮ್ಮ ಕಾರ್ಯಾಧ್ಯಕ್ಷ ಪದಾಧಿಕಾರಿಗಳೇ ನಮ್ಮ ಗೃಹ ಸಚಿವರೇ ಜಿಲ್ಲಾ ಅಧ್ಯಕ್ಷಗಳೇ ಮಾಜಿ ಶಾಸಕರುಗಳೇ ಮುಖ್ಯವಾಗಿ ಈ ಬೃಹತ್ ಐತಿಹಾಸಿಕ ಸಮಾವೇಶಕ್ಕೆ ಪಾಲ್ಗೊಂಡು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕಳಿಸ್ತಾ ಇರುತ್ತ ಎಲ್ಲ ಕಾರ್ಯಕರ್ತರೇ ಬಂಧು ಭಗಿನಿಯರೇ ಸೋದರ ಸೋದರಿಯರೇ ಮತ್ತು ಮಾಧ್ಯಮ ಮಿತ್ರರೇ ಈ ದಿನ ಸ್ವಲ್ಪ ಶಾಂತಿ ನಾನು ಏನು ಹೇಳ್ತೀನಿ ಕೇಳಬೇಕು ಕೆಂಗೇರಿ ಬಿಡದಿಯಿಂದ ಹೇಳ್ಕೊಂಡು ಬಂದಿದ್ದೀನಿ ಮೈಸೂರು ಗಂಟ ಯಾರು ಗಲಾಟೆ ಮಾಡದೆ ಕೇಳವ್ರೆ ಈಗೂ ಕೇಳಬೇಕು ಈ ದಿನ ಸ್ವಲ್ಪ ತಾಳ್ಮೆಯಿಂದ ಇರೋ ಕೈ ಮುಗಿದೀನಿ ಕೈ ಮುಗಿದೀನಿ ಸುಮ್ಮನೆ ಇರಬೇಕು ಈ ದಿನ ಬ್ರಿಟಿಷರ ವಿರುದ್ಧ ಆಗಸ್ಟ್ ಒಂಬತ್ತನೇ ತಾರೀಕು ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ನಡ್ಕೊಂಡು ಬಂತು ಅಂದು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ನಾವು ಮಾಡಿದೋ ಇದೇ ಒಂಬತ್ತನೇ ತಾರೀಕು ಬಳ್ಳಾರಿಯಲ್ಲಿ ಬಳ್ಳಾರಿಯಲ್ಲಿ ಬಳ್ಳಾರಿ ಪಾದಯಾತ್ರೆಯನ್ನು ಮಾಡಿ ಗಣಿ ದೊರೆಗಳ ವಿರುದ್ಧ ಈ ದೇಶದ ಲೂಟಿಯನ್ನ ಒಳಿತಾರದ ವಿರುದ್ಧ ಹದಿನೈದು ವರ್ಷದ ಹಿಂದೆ ನಾವು ಬಳ್ಳಾರಿಯಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ದಿನ ಆಗಸ್ಟ್ ಒಂಬತ್ತನೇ ದಿನ ಇದೇ ರೀತಿ ದೊಡ್ಡ ಸಮಾವೇಶವನ್ನ ಮಾಡ್ದು ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಂದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ವು ಇಂದು ಎನ್ ಡಿ ಎ ಬಿಜೆಪಿ ಜನತಾದಳದ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಮಾಡಿ ಈ ದೇಶವನ್ನ ರಕ್ಷಣೆ ಮಾಡಲಿಕ್ಕೆ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಈ ಬಡವರ ಕಲ್ಯಾಣವನ್ನು ಉಳಿಸ್ಲಿಕ್ಕೆ ನಮ್ಮ ಐದು ಗ್ಯಾರಂಟಿಗಳಿಂದ ಈ ಬಡವರಿಗೋಸ್ಕರ ಆಗ್ತಾ ಮಾಡಬೇಕು ಅಂತ ಒಟ್ಟಿನ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಇವತ್ತು ಈ ಚಳುವಳಿಯನ್ನು ನಾವು ಪ್ರಾರಂಭವನ್ನು ನಾವು ಮಾಡಿದ್ದೇವೆ ಏ ಸುಮ್ನೆ ಸುಮ್ನೆ ಕಾರ್ಯಕರ್ತರು ಆ ಮೀಡಿಯಾ ಅವ್ರು ತೊಂದರೆ ಮಾಡಬೇಡಿ ಏ ಮೀಡಿಯಾ ತೊಂದರೆ ಮಾಡಬೇಡ ಸುಮ್ನೆರಯ್ಯ ಅವ್ರು ಹೊರಡೆ ಇದ್ದಾರೆ ನೀನ್ ಕೈ ಮುಗಿದೀನಿ ಸುಮ್ನೆ ಕೈ ಮುಗಿದ್ದೀನಿ ಪಾಪ ಅವರೆಲ್ಲ ಒಳಗಡೆ ದೇಶಕ್ಕೆ ಕಳಿಸ್ತಾ ಸುಮ್ನೆ ಇರು ಒಂದು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಈ ಪಾದಯಾತ್ರೆ ಜನತಾದಳದವರು ಬಿಜೆಪಿಯವರು ಸೇರಿ ಮಾಡ್ತಾ ಇದ್ದಾರೆ ಪಾದಯಾತ್ರೆ ಅಲ್ಲ ಇದು ಅವರ ಏನು ಈ ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಪಾಪ ವಿಮೋಚನೆ ಯಾತ್ರೆಯನ್ನ ಇವತ್ತು ಮಾಡ್ತಾ ಇದ್ದಾರೆ ಅದು ನಮ್ಮದು ಅಧರ್ಮಿಗಳ ವಿರುದ್ಧ ಧರ್ಮ ಯುದ್ಧ ನಮ್ಮದು ಅನ್ಯಾಯದ ವಿರುದ್ಧ ನ್ಯಾಯಯುದ್ಧ ನಮ್ಮದು ಅಸತ್ಯದ ವಿರುದ್ಧ ಸತ್ಯ ಯುದ್ಧ ಅದನ್ನ ಮಾಡಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಇತಿಹಾಸ ಇದೆ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ನಿಮಗೆ ಸಂವಿಧಾನವನ್ನು ತಂದುಕೊಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಎಲ್ಲ ವರ್ಗದ ಜನರಿಗೆ ರಕ್ಷಣೆಯನ್ನು ಕೊಟ್ಟುಕೊಂಡು ನಾವು ಬರ್ತಾ ಇದ್ದೇವೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ ಹೇಳಿ ಇವತ್ತು ಈ ಒಂದು ಜನ ಆಂದೋಲನ ಕಾರ್ಯಕ್ರಮ ಈ ರಾಜ್ಯದ ನಮ್ಮ ಜನತೆಯ ರಕ್ಷಣೆಗೋಸ್ಕರ ನಮ್ಮ ಸಂವಿಧಾನದ ರಕ್ಷಣೆಗೋಸ್ಕರ ಬಿ ಜೆ ಪಿ ಜನತಾದಳದವರು ಏನು ನಾವು ಅಧಿಕಾರಕ್ಕೆ ಬಂದಿದ್ದೇವೆ ನೂರ ಮೂವತ್ತಾರು ಸೀಟು ಸಿದ್ದರಾಮಯ್ಯವರ ನಾಯಕತ್ವದಲ್ಲಿ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಏನು ಬಂದಿದೆ ಆ ಈ ಸರ್ಕಾರವನ್ನು ಹತ್ತು ತಿಂಗಳಲ್ಲಿ ತೆಗೆದಾಕ್ತೀವಿ ಅಂತ ಹೇಳಿ ಏನು ಒಂದು ಹೋರಾಟ ಒಂದು ಹುನ್ನಾರ ನಡೀತಾ ಇದೆ ಈ ಬಡವರಿಗೋಸ್ಕರ ನಾವು ಏನು ರಕ್ಷೆಯನ್ನು ಕೊಟ್ಟು ಈ ಐದು ಗ್ಯಾರಂಟಿಗಳನ್ನು ಕೊಟ್ಟು ನಿಮ್ಮ ಬದುಕನ್ನು ನಾವು ಬದಲಾವಣೆಯನ್ನು ಮಾಡ್ತಾ ಇದ್ದೇವೆ ಇದನ್ನ ನಾವು ರಕ್ಷಣೆ ಮಾಡಲಿಕ್ಕೆ ಈ ಒಂದು ಹೋರಾಟವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ ನಿಮ್ಗೆಲ್ಲ ಸಂದೇಶವನ್ನು ಕೊಡ್ಲಿಕ್ಕೆ ನಾವು ಮಾಡಿದ್ದೇವೆ ಮಿಸ್ಟರ್ ಕುಮಾರಸ್ವಾಮಿ ಮಿಸ್ಟರ್ ಅಶೋಕ ಮಿಸ್ಟರ್ ವಿಜೇಂದ್ರ ನೀವು ನೂರ ಎಪ್ಪತ್ತು ನೂರ ಎಂಬತ್ತು ಜನ ಶಾಸಕರುಗಳನ್ನ ಹಿಂದೆ ಕರ್ಕೊಂಡು ಆಪರೇಷನ್ ಲೋಟಸ್ ಮಾಡಿ ಅನೇಕ ಸರ್ಕಾರಗಳನ್ನ ತೆಗೆದಾಕದ್ರಿ ಕುಮಾರಸ್ವಾಮಿ ನಿನ್ನ ಮುಖಂಡತ್ವದಲ್ಲಿ ಹತ್ತೊಂಬತ್ತು ಸೀಟ್ ಮಾತ್ರ ಗೆಲ್ತು ಈ ಡಿ ಕೆ ಶಿವಕುಮಾರ್ ಮುಖಂಡತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸೀಟ್ ಗೆದ್ದಿದೆ ಈ ಬ್ರಿಟಿಷ್ ಅವರು ಇನ್ನೂರು ವರ್ಷ ಆಳಿದ್ರು ಕೂಡ ಈ ಕಾಂಗ್ರೆಸ್ ತೆಗೆದಾಕಾಗ್ಲಿಲ್ಲ ನಿನ್ನ ಹತ್ತೊಂಬತ್ತು ಸೀಟು ಈ ಬಡ ಜನತೆಯ ಶಕ್ತಿ ಈ ಕಾಂಗ್ರೆಸ್ ಶಕ್ತಿ ಇದನ್ನ ನಿನ್ನ ಕೈಲಿ ಇನ್ನ ಎರಡು ಜನ್ಮ ತಾಳಿದ್ರು ಕೂಡ ನೀನು ಬಿ ಜೆ ಪಿ ಅವರು ಸೇರ್ಕೊಂಡು ಏನೇ ಕುತಂತ್ರ ಮಾಡಿದ್ರು ನಿನ್ನ ಕೈಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಸಿದ್ದರಾಮಯ್ಯನವರ ರಾಜೀನಾಮೆ ಬೇಕಾ ನಿನಗೆ ಏ ವಿಜೇಂದ್ರ ಅಶೋಕ ನಿನಗೆ ರಾಜೀನಾಮೆ ಬೇಕಾ ಕಲ್ಲು ಬಂಡೆ ಅಂತ ಹೇಳಿ ಮಾಧ್ಯಮದವ್ರು ಹೇಳಿದ್ರು ಕಲ್ಲು ಪ್ರಕೃತಿ ಕಡದರೆ ಆಕೃತಿ ಪೂಷಿಸ ಸಂಸ್ಕೃತಿ ಈ ಬಂಡೆ ಸಿದ್ದರಾಮಯ್ಯನ ಜೊತೆ ಇದೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಈ ಬಂಡೆ ಜೊತೆ ನೂರ ಮೂವತ್ತಾರು ಜನ ಶಾಸಕರು ಇದ್ದಾರೆ ಒಂದು ಕೋಟಿ ಎಂಬತ್ತು ಲಕ್ಷದ ಜನ ಮತದಾರರು ಏನು ಮತವನ್ನು ಕೊಟ್ಟಿದ್ದಾರೆ ಆ ಮತದಾರರು ಸಿದ್ದರಾಮಯ್ಯನ ಜೊತೆ ಇದೆ ಇದನ್ನ ತಾವು ಇಟ್ಕೊಳ್ಬೇಕು ಆದ್ರಿಂದ ನಿನ್ ಕೇಳಿ ಏನು ಮಾಡ್ಲಿಕ್ಕಾಗುದಿಲ್ಲ ಇತಿಹಾಸ ಗೊತ್ತಿದ್ಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಇತಿಹಾಸ ಮರ್ತವನ್ನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇಂದಿರಾ ಗಾಂಧಿ ಹೇಳ್ತಾ ಇದ್ದಾರೆ ಅವಕಾಶ ನಿನಗೆ ಸಿಕ್ಕುದಿಲ್ಲ ಅವಕಾಶನ ನೀನೇ ಹುಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇಂದಿರಾ ಗಾಂಧಿ ಹೇಳಿದ್ದಾರೆ ಹಂಗೆ ನಮ್ಗೆ ಈ ನಿನ್ನ ಪಾಪದ ಯಾತ್ರೆಯನ್ನ ಪಾಪ ವಿಮೋಚನೆ ಯಾತ್ರೆಯನ್ನ ಮಾಡಿ ನಿಮ್ಗೆಲ್ಲ ಶಕ್ತಿ ತುಂಬುವಂತ ಕೆಲಸನ ಬಿಜೆಪಿಯವರು ಜನತಾದಳವರು ಮಾಡಿಕೊಟ್ರು ಅದಕ್ಕೆ ಅವ್ರಿಗೊಂದು ಕೋಟಿ ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇವತ್ತು ನೀವು ಏನಾರು ಈಗ ಹಿಂದೆ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ದಂಡಿಯಾತ್ರೆ ನಡೀತು ಕಾಂಗ್ರೆಸ್ ಎಸ್ ಎಂ ಕೃಷ್ಣ ಕಾವೇರಿಗೋಸ್ಕರ ಪಾದಯಾತ್ರೆ ಮಾಡಿದ್ರು ಮಂಡ್ಯದುರ್ಗು ರಾಹುಲ್ ಗಾಂಧಿ ಅವರು ಈ ದೇಶದ ಐಕ್ಯತೆಗೋಸ್ಕರ ಈ ದೇಶದ ಸಮಗ್ರತೆಗೋಸ್ಕರ ಈ ಬಡವರಿಗೋಸ್ಕರ ಬೆಲೆ ಏರಿಕೆಗೋಸ್ಕರ ಯುವಕರಿಗೋಸ್ಕರ ಭಾರತವನ್ನು ಒಂದು ಮಾಡ್ಲಿಕ್ಕೋಸ್ಕರ ಕಾಶ್ಮೀರ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡೆಯಿದ್ರು ಇದೇ ಸಿದ್ದರಾಮಯ್ಯನವರು ನಾನು ನಾವೆಲ್ಲ ಕಾಂಗ್ರೆಸ್ ಸೇರಿ ಈ ರಾಜ್ಯದ ಸಂಪತ್ತನ್ನು ಲೂಟನ್ನ ಲೂಟನ್ನು ತಪ್ಪಿಸ್ಲಿಕ್ಕೋಸ್ಕರ ಬೆಂಗಳೂರಿಂದ ಬಳ್ಳಾರಿ ವರ್ಗೂ ಪಾದಯಾತ್ರೆಯನ್ನು ಮಾಡ್ತು ಈ ಕಾವೇರಿ ನದಿಯ ರಕ್ಷಣೆಗೋಸ್ಕರ ಕಾವೇರಿ ಜಲಾನಯ ಪ್ರದೇಶದ ನೀರಿಗೋಸ್ಕರ ಮಂಡ್ಯ ಮೈಸೂರು ಚಾಮನಗರ ಹಾಸನ ಬೆಂಗಳೂರು ಬೆಂಗಳೂರಿನ ಕುಡಿಯೋ ನೀರಿಗೋಸ್ಕರ ಇವತ್ತು ಮೇಕೆದಾಟ್ ಪಾದಯಾತ್ರೆ ಮಾಡ್ತ ಆ ಮೇಕೆದಾಟ್ ಪಾದಯಾತ್ರೆ ಮಾಡಿದಾಗ ಎಲ್ಲ ವೇದಿಕೆಯಲ್ಲಿರುವಂತ ಎಲ್ಲ ನಮ್ಮ ನಾಯಕರ ಮೇಲೆಲ್ಲ ಕೇಸ್ ಹಾಕ್ಸಿದ್ರಿ ಎಲ್ಲರೂ ಮೂಡ ಕೇಸ್ ಹಾಕ್ಸಿದ್ರಿ ಕೋವಿಡ್ ನಪ ಹೇಳಿ ನಮ್ಮ ತಡೆ ಒಟ್ಟಿದ್ರೆ ಆರೆ ನಿಮ್ಮ ಕೇಸಿಗೆ ಎದುರುಕೊಳ್ಳಿಲ್ಲ ಈ ಪ್ರಾಣಕ್ಕೆ ಎದುರುಕೊಳ್ಳಿಲ್ಲ ಹೋರಾಟವನ್ನು ಮಾಡಿ ಹೆಜ್ಜೆ ಹಾಕುತ್ತೇವೆ ಹೆಜ್ಜೆ ಹಾಕುತ್ತೇವೆ ನೀರಿಗೂ ಹೆಜ್ಜೆ ಹಾಕುತ್ತೇವೆ ನಮ್ಮ ಹಕ್ಕು ನಮ್ಮ ನೀರು ಅಂತೇಳಿ ಹೋರಾಟ ಮಾಡಿ ಪಾದಯಾತ್ರೆಯನ್ನು ನಾವು ಮಾಡ್ದೋ ಈ ನಾಡಿನ ರೈತರಿಗೋಸ್ಕರ ಈ ನಾಡಿನ ನೀರಿನ ರಕ್ಷೆಗೋಸ್ಕರ ಈ ನಾಡಿನ ಜಲತ್ಕೋಸ್ಕರ ನಾವು ಹೋರಾಟವನ್ನು ಮಾಡ್ದೋ ನಿಮ್ಮ ಯಾತ್ರೆ ಎಂತಕ್ಕೆ ನಿಮ್ಮ ಯಾತ್ರೆ ಎಂತಕ್ಕೆ ಕುಮಾರಸ್ವಾಮಿ ಏನ್ ಹೇಳಿದ್ರು ಕುಮಾರಸ್ವಾಮಿ ಏನ್ ಹೇಳಿದ್ರು ಜಿ ಟಿ ದೇವೇಗೌಡರು ಏನ್ ಹೇಳಿದ್ರು ಅದನ್ನ ಮುಂದಕ್ಕೆ ನಾನು ನಿಮ್ಗೆಲ್ಲ ತೋರಿಸೋನಿದ್ದೇನೆ ಬಂಧುಗಳೇ ಈಗಾಗಲೇ ನಾನು ಹೇಳ್ದಂಗೆ ನಮಗೆ ಒಂದು ದೊಡ್ಡ ಅವಕಾಶವನ್ನ ತಾವೆಲ್ಲ ಸೇರಿ ಮಾಡಿಕೊಟ್ಟಿದ್ದೀರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಮೂರು ಪರ್ಸೆಂಟ್ ಮತವನ್ನು ಕೊಟ್ಟಿದ್ದೀರಿ ಜನತಾದಳಕ್ಕೆ ಒಂಬತ್ತು ಪರ್ಸೆಂಟ್ ಮತವನ್ನು ಕೊಟ್ಟಿದ್ದೀರಿ ಲೋಕಸಭೆಯಲ್ಲಿ ನಲವತ್ತೈದು ಪರ್ಸೆಂಟ್ ಕೊಟ್ಟಿದ್ದೀರಿ ಜನತಾದಳಕ್ಕೆ ಐದು ಪರ್ಸೆಂಟ್ ಬಿ ಜೆ ಪಿ ಒಂದು ಸೀಟ್ ಇದ್ದೋ ನಾವು ಈಗ ಬಿಜೆಪಿ ಹದಿನೇಳು ಸೀಟ್ ಆಗಿದೆ ಅವ್ರು ಎರಡು ಸೀಟ್ ಗೆದ್ದಿದ್ದಾರೆ ನಾವು ಒಪ್ತೇವೆ ಜನಪ್ರತಿನಿಧಿಗಳು ಪ್ರ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ತೀರ್ಪನ್ನು ಕೊಟ್ಟಿದ್ದಾರೆ ಅದನ್ನು ಒಪ್ತೇವೆ ಆದರೆ ನಾವು ಏನಾರು ನೀವು ಹತ್ತು ತಿಂಗಳಲ್ಲಿ ಈ ಸರ್ಕಾರ ಹಳ್ಳಾಡ್ಸ್ತೀನಿ ಅಂತ ಏನು ಭ್ರಮೆ ಭ್ರಮೇಲಿದ್ದೀರಲ್ಲ ಇದು ಸಾಧ್ಯ ಇಲ್ಲ ಅನ್ನೋದು ಕೂಡ ತಾವೆಲ್ಲ ಗಂಧರ್ ಹತ್ತು ವರ್ಷ ಅಲ್ಲ ಹತ್ತು ತಿಂಗಳಲ್ಲ ಇನ್ನು ಹತ್ತು ವರ್ಷ ಆದ್ರೂ ಕೂಡ ಈ ಸರ್ಕಾರನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಹತ್ತು ವರ್ಷ ಆದ್ರೂ ಸಾಧ್ಯ ಇಲ್ಲ ಇದು ಗಂಧಲ್ ಇವತ್ತು ಬಂಧುಗಳೇ ನಿಮ್ಗೆ ನಾನು ಹೇಳೋದು ಇಷ್ಟೇ ಇವತ್ತು ಒಂದು ಮೂಡ ಹಗರಣದ ಗಮ್ದಲ್ಲಿ ಇಟ್ಕೊಂಡು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತೇಳಿ ಬಂದಿದ್ದೀರಿ ಏನು ಮೂಗ ಮೂಢ ಹಗರಣ ಏನು ನಡೆದಿದೆ ಏನು ನಡೆದಿದೆ ನಾವೆಲ್ಲ ಮಾನವೀಯರು ಇವತ್ತು ಪಾರ್ವತಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಆ ಹೆಣ್ಣು ಮಗಳಿಗೆ ಅವ್ರ ಅಣ್ಣ ಒಂದು ಜಮೀನನ್ನು ಖರೀದಿ ಮಾಡಿಬಿಟ್ಟು ಅರ್ಶರ ಕುಂಕುಮಕ್ಕೋಸ್ಕರ ಹೆಣ್ಮಕ್ಳಿಗೆ ಒಂದು ಮೂರು ಎಕರೆ ಜಮೀನನ್ನ ಕೊಡ್ತಾರೆ ಬರೀ ಮೂರು ಎಕರೆ ಜಮೀನನ್ನು ಕೊಡ್ತಾರೆ ಮೂಡಾರವರು ಅಕ್ರಮವಾಗಿ ಆ ಜಮೀನನ್ನು ಒತ್ತಾಯಿಸ್ಕೊಳ್ತಾರೆ ನೀವು ನಿಮ್ಮ ಮನೆ ಹೆಣ್ಮಕ್ಳಿಗೆ ನಿಮ್ಮ ತಂಗಿದೀರ್ಗೆ ನಿಮ್ಮ ಅಕ್ದೀರ್ಗೆ ಏನೋ ದುಡ್ಡೋ ಚಿನ್ನನೋ ಕಾಸೋ ಜಮೀನೋ ಕೊಡ್ತೀರಿ ತನ್ನ ಕುಟುಂಬವನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಆ ತಾಯಿ ಕಾಪಾಡಿಕೊಂಡು ಕುಡಕೆಯಲ್ಲಿ ಮಡಕೇಲಿ ಬ್ಯಾಂಕಲ್ಲಿ ಇಟ್ಕೊಂಡು ಆ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಇರೋದು ನಮ್ಮ ಭಾರತೀಯ ಸಂಸ್ಕೃತಿ ಅದು ನಮ್ಮ ಧರ್ಮ ಅದಕ್ಕೆ ಆ ಹೆಣ್ಣು ಮಗಳು ಆ ಜಮೀನನ್ನ ಇಟ್ಕೊಂಡು ಕಾಪಾಡಿಕೊಂಡು ಬಂದಿರ್ತಾಳೆ ಪಾಪ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ರಾಜ್ಯದ ಉದ್ದಗಲು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ ನನ್ನ ಧರ್ಮ ಪತ್ನಿಗೆ ಅವ್ರ ಅಣ್ಣ ಒಂದು ಐದು ಮೂರು ಎಕರೆ ಜಮೀನನ್ನು ಕೊಟ್ಟಿದ್ದಾರೆ ಅಂತೇಳಿ ಮೂರ್ ಎಕರೆ ಜಮೀನನ್ನ ಕೊಟ್ಟಿದ್ದಾರೆ ಸರ್ಕಾರದವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಒತ್ತುವರಿ ಮಾಡ್ಕೊ ಅಕ್ವಿಷನ್ ಮಾಡ್ಕೊಂಡಿಲ್ಲ ಸರ್ಕಾರದವರು ಅಕ್ವಿಷನ್ ಡಿ ನೋಟಿಫಿಕೇಶನ್ ಆಗಿದ್ದಂತ ಜಮೀನನ್ನ ಸರ್ಕಾರದವರು ಈತ ಖರೀದಿ ಮಾಡಿಕೊಂಡು ಆ ಹಕ್ಕನ್ಗೆ ಹಕ್ಕೋ ತಂಗಿಗೋ ಜಮೀನನ್ನ ಕೊಟ್ಟಿದ್ದಾರೆ ಆ ಜಮೀನನ್ನ ಕೊಟ್ಟಿದ್ದನ್ನ ಸರ್ಕಾರಕ್ಕೆ ಹೋಗಿ ನನ್ನ ಜಮೀನನ್ನು ನನಗೆ ಕೊಡಿ ವಾಪಸ್ಸು ಅಂತ ಕೇಳ್ಕೊಳ್ತಾ ಇದ್ದಾರೆ ಪಾರ್ವತಿಯವರು ಕೇಳ್ಕೊಂಡುದನ್ನ ಸರ್ಕಾರ ತೀರ್ಮಾನ ಮಾಡಿ ಇಲ್ಲಮ್ಮ ನೂರಕ್ಕೆ ನೂರು ಮೂರು ಎಕರೆ ಕೊಡಿ ಮೂರು ಎಕರೆ ತಗೊಂಡಿದ್ದೀರಿ ಮೂರ್ ಎಕರೆ ತೊಂಬತ್ತು ಹತ್ತೊಂಬತ್ತು ಕುಟ್ಯಾ ಕೊಡಿ ಅಂತ ಕೇಳ್ತಾರೆ ಆಗೋದಿಲ್ಲಮ್ಮ ಕಾನೂನು ರೀತಿ ಇದೆ ದಯವಿಟ್ಟು ಮೂರ್ ಎಕರೆ ಸರಿಯಾಗಿ ನನ್ನಂತೂನಾಗಿದ್ರೆ ನಂದು ಹೋರಾಟ ಬೇರೆ ಇರೋದು ಆರೆ ಪಾಪ ಹೆಣ್ಮಗಳು ಹೆಣ್ಮಗಳು ಮಗಳು ಅರ್ಧ ಜಮೀನಿಗೆ ಮೂಡಾರವ್ರೇನೋ ಅಗ್ರಿಮೆಂಟ್ ಮಾಡಿಕೊಂಡ್ರು ಅಂತೇಳಿ ಅಗ್ರಿಮೆಂಟ್ ಮಾಡಿಕೊಟ್ಟು ನಯವಾಗಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ ಸರ್ಕಾರಕ್ಕೆ ಮಾಡಿಕೊಟ್ಟು ನೀವು ಎಲ್ ಜಮೀನು ಕೊಡ್ತೀರ ಕೊಡಿ ಅಂತ ಕೇಳ್ತಾರೆ ಹದಿನಾಲ್ಕು ಸೈಡ್ ಕೊಟ್ಟಿದ್ದಾರೆ ಸರ್ಕಾರದವರು ಮೂಡಾರವರು ಒತ್ತುವರಿ ಮಾಡಿಕೊಂಡವ್ರು ಅವರು ಈಗ ನೀವು ನಿಮ್ಮ ಜಮೀನು ನಿಮ್ಮ ಪಕ್ಕದಲ್ಲಿ ಯಾವ್ದಾದ್ರು ಜಮೀನು ಯಾರು ಒತ್ತುವರಿ ಮಾಡ್ಕೊಂಡ್ರೆ ಸುಮ್ಮನೆ ಇರ್ತೀರಾ ಸುಮ್ಮನೆ ಇರ್ತೀರಾ ಓಲೆ ಪಾರ್ವತಿ ಅಕ್ಕ ಯಾರು ಜಮೀನ್ಗೆ ಒತ್ತುವರಿ ಮಾಡ್ಕೊಂಡು ಹೋಗಿದ್ರ ಯಾರು ಕಳ್ತನ ಮಾಡಿದ್ರ ಯಾವುದು ಇಲ್ಲ ನನ್ನ ಜಮೀನ್ಗೆ ಒತ್ತುವರಿ ಮಾಡಿಕೊಂಡಿರೋದಕ್ಕೆ ನನಗೆ ಕೊಡಿ ಅಂತ ಕೇಳಿ ಸರ್ಕಾರದವರು ಒಂದು ಫಿಫ್ಟಿ ಫಿಫ್ಟಿ ಅಂತ ಮಾಡಿ ಒಂದು ಮೂವತ್ತೆಂಟು ಸಾವಿರ ಅಂದ್ರೆ ಒಂದು ಲಕ್ಷದ ಅರವತ್ತು ಸಾವಿರ ಅಡಿ ಹೋಯ್ತು ಮೂವತ್ತೆಂಟು ಸಾವಿರ ಅಡಿ ಸೈಟ್ ಅನ್ನ ಡೆವಲಪ್ಡ್ ಸೈಟ್ ಅಂತ ಕೊಟ್ಟಿದ್ದಾರೆ ಏನ್ ತಪ್ಪಿದೆ ಏನ್ ಮಾಡಬಾರ್ದ್ ಮಾಡಿದೆ ಏನ್ ಮುಖ್ಯಮಂತ್ರಿಗಳು ಏನಾರು ಸಿದ್ದರಾಮಯ್ಯವರು ನನ್ನ ಹೆಂಡತಿಗೆ ಈ ಜಮೀನನ್ನ ಬರ್ಕೊಡಿ ಅಂತ ಹೇಳಿ ಏನಾರು ಬರ್ದಿದಾರಾ ಆದೇಶ ಮಾಡಿದಾರಾ ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರಾ ಏನು ಇಲ್ಲ ಓಲಿ ಆಯ್ತಪ್ಪ ಏನಾರು ತಪ್ಪು ಮಾಡಿದ್ದ ಬರಲ್ಲ ಇದನ್ನ ಯಾವ ಕಾಲದಲ್ಲಿ ಕೊಟ್ರಿ ಬೊಮ್ಮಯ್ಯ ಅವರೇ ನೀನೇ ಮುಖ್ಯಮಂತ್ರಿ ಆಗಿದ್ದಾಗ ಬೈರ್ತಿ ಬಸವರಾಜ್ ಮಂತ್ರಿ ಆಗಿದ್ದಾಗ ಸುರೇಶನ್ ಕಾಲದಲ್ಲಿ ಅಲ್ಲ ಸಿದ್ದರಾಮಯ್ಯವ್ರು ಕಾಲದಲ್ಲಿ ಇದಕ್ಕೆ ಅಧಿವಂದ ಸೈಟ್ ಅನ್ನ ಕೊಟ್ಟಿದ್ದಾರೆ ಏನ್ ಇದನ್ನು ತೆಗೆದುಕೊಂಡು ನಿಮ್ಮ ತಟ್ಟೆಯಲ್ಲಿ ಯಗಣಗಳಿವೆ ನೋಣ ಅಲ್ಲ ಎಣಗಳಿವೆ ಆ ಯಗಣ ಈಗ ಇದರಲ್ಲಿ ಅಸೆಂಬ್ಲಿಯಲ್ಲಿ ಸಿದ್ದರಾಮಯ್ಯವ್ರು ಹೇಳಿದ್ರು ಇಪ್ಪತ್ತೈದು ಹಗರಣಗಳು ಬೋವಿ ಹಗರಣ ಯಡಿಯೂರಪ್ಪನ ಹಗರಣ ಪಿ ಐ ಹಗರಣ ಹಿಂಗೆ ದೊಡ್ಡ ಪಟ್ಟಿ ಇದೆ ನಮ್ಮ ಮಂತ್ರಿಗಳು ಕೆಲವೆಲ್ಲ ಪರಮೇಶ್ವರ್ ಅವರೆಲ್ಲ ಕೆಲವು ಬಿಡಿಸಿ ಹೇಳ್ತಾರ ಬಿಟ್ಕಾಯಿ ನಗರಣ ಮೈನಿಂಗ್ ಮೊನ್ನೆಯಿಂದ ತೋರಿಸ್ತಾ ಇದ್ದಾರೆ ಏನ್ ಬಹಳ ಕ್ಲೀನ್ ಸ್ವಾಮಿ ಬಹಳ ಕ್ಲೀನ್ ಸ್ವಾಮಿ ಅಂತೆ ಸ್ವಾಮಿ ಬಹಳ ಕ್ಲೀನ್ ಅಂತೆ ಆ ಬಹಳ ಕ್ಲೀನ್ ಸ್ವಾಮಿ ಅಂತೆ ನನಗೆ ಗೊತ್ತಿಲ್ಲ ಮೊನ್ನೆ ಆಫೀಸರ್ಗಳು ಕೇಳಿದೆ ಏನಪ್ಪಾ ಅಂತ ಅನ್ಬಿಟ್ಟು ಒಂದು ಐವತ್ತವೇ ಡಿನೋಟಿಫಿಕೇಶನ್ ಕೇಸ್ಗಳು ಐವತ್ತು ತತ್ತಿನದ ನಾ ತತ್ತಿನಿ ತತ್ತಿನ ಅದನ್ನ ತತ್ತಿನಿ ಅಣ್ಣ ತತ್ತಿನೇ ಈಗ ಬೇಡ ಯಾರು ಹೇಳ್ತಾ ಇದ್ರು ಟಿವಿಲಿ ನನ್ ಗೊತ್ತಿಲ್ಲ ನಾನು ಇನ್ನೂ ನೋಡ್ಲಿಲ್ಲ ಇಲ್ಲೇ ನಿಮ್ಮ ಕಡೆ ಇದು ಹೋರಾಟ ಮಾಡ್ಕೊಂಡು ಬರ್ತಾ ಇದೆ ಎಲ್ಲ ದೊಡ್ಡ ಗವರ್ನರ್ಗು ಬರ್ತವ್ರಂತೆ ಲೋಕ ಅವೆಲ್ಲ ಆಮೇಲೆ ಚರ್ಚೆ ಮಾಡ್ತೀನಿ ಈಗೆಲ್ಲ ಚರ್ಚೆ ಮಾಡೋದು ಚರ್ಚೆ ಮಾಡ್ತೀನಿ ಸೊ ಹಂಗೆ ನಿಂದ್ ಬರೀ ಟರ್ನ್ ಮಾಡಿಕೊಂಡು ಏನ್ ಜನರಿಗೆ ಅವರು ಸೇರಿ ಅಲ್ಲ ವಿಜೇಂದ್ರ ನಿಮ್ಮ ಅಪ್ಪ ಯಾಕೆ ರಾಜಿನಿಮೆ ಕೊಟ್ರು ಎರಡು ಬಾರಿ ನಿಮ್ ತಂದೆ ಯಾಕೆ ರಾಜೀನಾಮೆ ಕೊಟ್ಟರು ಫಸ್ಟ್ ಅದು ನೀನ್ ಲೆಕ್ಕ ಹೇಳ್ಬೇಕು ಇಲ್ಲಿ ನಾಳೆ ಮೈಸೂರಲ್ಲಿ ಬಂದು ಇದೇ ಬೇಕಿದೆ ಇಲ್ಲಿ ಮಾಡ್ತೀಯಲ್ಲ ನೀನು ವಿದೇಶಕ್ಕೆ ಲಕ್ಷ್ಮೀ ವಿಲಾಸ್ ಬ್ಯಾಂಕ್ ನಿಂದ ವಿದೇಶಕ್ಕೆ ಆರ್ ಟಿ ಜಿ ಮಾಡ್ದೆ ಯಾಕೆ ನಿಮ್ಮಪ್ಪ ಕಣ್ಣೀರ್ ಹಾಕಿದ್ರು ಇದಕ್ಕೆ ಉತ್ತರ ಹೇಳ್ಬೇಕು ಫಸ್ಟ್ ಆಮೇಲೆ ಉತ್ತರ ಹೇಳ್ಬೇಕು ಉತ್ತರ ಹೇಳ್ಬಟ್ ಆಮೇಲೆ ಏನ್ ಎಲ್ಲ ಜಾತಿ ಎಲ್ಲ ಧರ್ಮ ರಾಜೀನಾಮೆ ಅಂತೆ ಯಾವ ರಾಜೀನಾಮೆ ಯಾರ ರಾಜೀನಾಮೆ ರಾಜೀನಾಮೆ ಯಾರ ರಾಜೀನಾಮೆ ಕೊಡ್ತಾರೆ ಅಂತ ಕಾಲ ತೀರ್ಮಾನ ಮಾಡ್ತದೆ ಕಾಲ ತೀರ್ಮಾನ ಮಾಡ್ತದೆ ಇವತ್ತು ತಮ್ಗೆಲ್ಲ ನಾನು ಕೇಳ್ಕೊಳ್ಳೋದು ಇಷ್ಟೇ ಇವತ್ತು ಅನೇಕ ಭಾಷೆಗಳು ನಮ್ಮ ಲೀಡರ್ಗಳು ಎಲ್ಲ ಮಾತಾಡೋರೆ ಅನೇಕ ಹಗರಣಗಳ ಬಗ್ಗೆ ಮಾತಾಡೋರೆ ನಾನು ಹಗರಣಗಳ ಬಗ್ಗೆ ಮಾತಾಡಕ್ಕೆ ಹೋಗುದಿಲ್ಲ ನಾನು ಮೊನ್ನೆ ಮಂಡಿದಲ್ಲಿ ಹೇಳಿದೆ ಈ ಕೃಷ್ಣ ಬೈರೇಗೌಡ ನಂಬೇಡಿ ಈ ನಮ್ಮ ಪ್ರಿಯಾಂಕಾ ಖರ್ಗೆನ್ ನಂಬೇಡಿ ಸತೀಶ್ ಜಾರಕಿಹೊಳಿ ನಂಬೇಡಿ ಜಾರ್ಜ್ ನಂಬೇಡಿ ಸಿದ್ದರಾಮಯ್ಯನೂ ನಂಬೇಡಿ ನನ್ನೂ ನಂಬೇಡಿ ಯಾರು ನಂಬೇಡಿ ಮೇಲೆ ಏನಿದ್ರು ನಂಬಿಕೆ ಏನಿದ್ರು ಯಡಿಯೂರಪ್ಪನವ್ರ ಮೇಲೆ ಕುಮಾರಸ್ವಾಮಿ ಮೇಲೆ ಯೋಗೇಶಿನ ಮೇಲೆ ಯತ್ನಾಳ್ ಮೇಲೆ ಅವನು ಮಾತ್ರ ನಂಬಿಕೆ ಇರ್ಲಿ ನಂಬೆಲ್ ನಂಬಿಕೆ ಹೋಗಬೇಡಿ ಅಂತ ಹೇಳಿದೆ ನೀವು ಅದನ್ನ ನೋಡಬೇಕು ದಯವಿಟ್ಟು ಮಿಸ್ಟರ್ ಮತ್ತೆ ಕಟ್ಟಿ ಏನ್ ಹೇಳ್ತಾರೆ ನಮ್ ಕುಮಾರಣ್ಣ ಕೇಳೋಣ ಈ ಸಮಾವೇಶದ ಬಗ್ಗೆ ಕುಮಾರಣ್ಣ ಅವರು ನುಡಿಮುತ್ತುಗಳನ್ನು ಹೇಳಿದ್ದಾರೆ ದಯವಿಟ್ಟು ಕೇಳೋಣ ದಯವಿಟ್ಟು ತಾವು ತೋರಿಸ್ಬೇಕು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್